ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಸೊ ಮಾಳು ಆ್ಯಂಡ್ ಸ್ಪಂದನ ಅಂತ ಬಂದಾಗ, ಸೊ ಮಾಳು ಅವರು ಎಲಿಮಿನೇಟ್ ಆಗಿದ್ದಾರೆ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ? ಸೊ ಮಾಳು ಆ್ಯಂಡ್ ಸ್ಪಂದನ ಮಧ್ಯೆ, ಸೊ ಸ್ಪಂದನ ಸೇವ್ ಆಗಿ ಮಾಳು ಅವರು ಎಲಿಮಿನೇಟ್ ಆಗಿರೋ ಬಗ್ಗೆ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ಒಂದು ರಿವ್ಯೂ ನೋಡ್ಕೊಂಬರೋಣ. ಆ್ಯಂಡ್ ಸೊ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು, ಸೊ ನಿನ್ನೆ ಎಪಿಸೋಡ್ ಎಂಡಿಂಗಲ್ಲಿ ಏನು ಸೂರಜ್ ಅವರು ಎಲಿಮಿನೇಟ್ ಆಗಿರ್ತಾರೆ. ಸೊ ಆ ಎಲಿಮಿನೇಷನ್ ಆದಮೇಲೆ ಅಲ್ಲಿ ಕೆಲವೊಂದು ಡಿಸ್ಕಷನ್ಗಳು ನಡೀತಾ ಇರುತ್ತೆ. ಆ್ಯಂಡ್ ರಾಶಿಕಾ ಅಲ್ಲಿ ಫುಲ್ ಅಳ್ತಾ ಇರ್ತಾರೆ, because ಇಷ್ಟು ದಿನ ಒಂದು ಒಳ್ಳೆ ಬಾಂಡ್ ಇತ್ತು ಆ್ಯಂಡ್ ಫ್ರೆಂಡ್ಶಿಪ್ಪಲ್ಲಿ, ಸೊ ಇಬ್ಬರು ಜೊತೆಗಿದ್ರು. ಸೊ ಆ ಒಂದು ವ್ಯಕ್ತಿ ಸೊ ಎಲಿಮಿನೇಟ್ ಆದಮೇಲೆ ಖಂಡಿತವಾಗ್ಲೂ ಆ ಒಂದು ದುಃಖ ಇರುತ್ತೆ. ಸೊ ಅದೇ ದುಃಖನ ಹೊರಗಡೆ ಹಾಕ್ತಾಯಿದ್ರು. ಆ್ಯಂಡ್ ರಕ್ಷಿತಾ ಕೂಡ ಅಳ್ತಾ ಇದ್ರು. ಆ್ಯಂಡ್ ರಕ್ಷಿತಾ ಅಂತ ಬಂದಾಗ ಒಂದು ಮಾಳು ಆ್ಯಂಡ್ ಗಿಲ್ಲಿ ಆ್ಯಂಡ್ ರಘು ಅವರೆಲ್ಲ ಜೊತೆಗೆ ಸೇರಿದಾಗ, ಮೀನ್ಸ್ ಅವ್ರನ್ನ ಜೊತೆಗೆ ಸೂರಜ್ನು ಕೂಡ ಅವರು ಸ್ವಲ್ಪ ಜಾಸ್ತಿ ಕ್ಲೋಸ್ ಆಗಿದ್ದರು ರಕ್ಷಿತಾ ಅವರು ಕೂಡ. ಸೊ ಅದಕ್ಕೋಸ್ಕರ ಅವರು ಕೂಡ ಸ್ವಲ್ಪ ಅಳ್ತಾ ಇದ್ರು. ಆ್ಯಂಡ್ ಅಶ್ವಿನಿ ಅವರು ಕೂಡ, ಸೊ ಅವರು ಕೂಡ ಎಮೋಷ್ನಲ್ ಆಗಿದ್ದರು ಅಂತಲೇ ಹೇಳ್ಬೋದು. ಅದೇ ಅಲ್ಲಿ ರಘು ಕೂಡ ಹೇಳ್ತಾ ಇದ್ರು, ಮೀನ್ಸ್ ಏನಂತಂದರೆ ಆ್ಯಕ್ಚುಲಿ ಅದು ನಾನು ಕೂಡ ನೋಡಿದೆ ಮೊನ್ನೆ ಎಪಿಸೋಡಲ್ಲಿ, ಅಂದರೆ ಅವ್ರು ಎಲಿಮಿನೇಷನ್ ಆಗೋ ಹಿಂದಿನ ರಾತ್ರಿನೇ ಅಲ್ಲಿ ಏನು ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ನಾಳೆ ಬೆಳಗಿನ ಜಾವ ಒಬ್ಬರು ಎಲಿಮಿನೇಟ್ ಆಗ್ತಾರೆ ವೇಕಪ್ ಟೈಮಲ್ಲಿ ಅನ್ನೋ ರೀತಿಯಲ್ಲಿ ಏನು ಬಿಗ್ ಬಾಸ್ ಹೇಳ್ತಾರೆ. ಸೊ ಅವಾಗಲೇ ಸೂರಜ್ ಅವರು ರಘು ಅವ್ರಿಗೆ ಎಲ್ಲ ಹೇಳ್ತಾ ಇದ್ರು. ಆ್ಯಂಡ್ ಮೇ ಬಿ ಅವ್ರಿಗೆ ಗೊತ್ತಿತ್ತು ಅಂತ ಅನಿಸುತ್ತೆ, ಆಲ್ಮೋಸ್ಟ್ ನಾನು ಡೇಂಜರ್ ಝೋನಲ್ಲಿ ಇದ್ದೀನಿ ಅನ್ನೋ ರೀತಿಯಲ್ಲಿ. ಸೊ ಅವ್ರು ಹೇಳ್ತಾ ಇದ್ರು. ಆ್ಯಂಡ್ ನಾಳೆ ಲಾಸ್ಟ್ ಆಗ್ಬೋದು ಅನ್ನೋ ರೀತಿಯಲ್ಲಿ ರಘು ಅದನ್ನು ಮೆನ್ಷನ್ ಮಾಡಿ ಹೇಳ್ತಾ ಇದ್ರು ಯಾರ ಹತ್ರನೂ ಅಲ್ಲಿ. ರಾತ್ರಿ ಅವ್ನು ಹೇಳ್ತಾ ಇದ್ದ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಅಂತ. ಆ್ಯಂಡ್ ಬೆಳಿಗ್ಗೆ ಎಲ್ಲ ಕಾಫಿ ಎಲ್ಲ ಮಾಡಿಕೊಟ್ಟಿದ್ರಂತೆ ರಘು, ಮೀನ್ಸ್ ಸೂರಜ್ ಅವರು ಅಶ್ವಿನಿ ಆ್ಯಂಡ್ ಕೆಲವರಿಗೆಲ್ಲನೂ. ಸೊ ಅದನ್ನು ಕೆಲವ್ರು ನೆನೆಸ್ಕೊಂಡು ಅಲ್ಲಿ ಹೇಳ್ತಾ ಇದ್ರು. ಸೊ ಡಿಸ್ಕಷನ್ ಮಾಡೋ ಟೈಮಲ್ಲಿ ಸೊ ಏನೂ ಮಾಡೋಕ್ಕಾಗಲ್ಲ. ನನಗೆ ಕೇಳೋಕೆ ಹೋದರೆ ಸೂರಜ್ ಮೇ ಬಿ ಡಿಸರ್ವಿಂಗ್ ಇದ್ದರು. ಸೊ ಅವ್ರಿಗಿಂತ ಅನ್ಡಿಸರ್ವಿಂಗ್ ಆದಂಥವ್ರು ಮನೇಲಿದ್ದಾರೆ. ಸೊ ಅವ್ರು ಹೋಗಬೇಕಾಗಿತ್ತು, ಸೂರಜ್ ಇರಬೇಕಾಗಿತ್ತು ಅಂತ ಅನ್ಕೊತೀನಿ. ಬಟ್ ಅದೇ ಆಟ ಅಂತ ಬಂದಾಗ ಇನ್ನೊಂದು ಚೂರು ಸೌಂಡ್ ಬೇಕಾಗುತ್ತೆ. ಆ್ಯಂಡ್ ಸುಮಾರು ವಿಷಯಗಳಿದ್ದಾವೆ, ಆಲ್ರೆಡಿ ಅದ್ರ ಬಗ್ಗೆ ಸುಮಾರು ಮಾತಾಡಿದ್ದೀನಿ. ಆ್ಯಂಡ್ ಅದನ್ನು ನೀವು ನೋಡಿರ್ತೀರ. ಓಕೆ, ಆ್ಯಂಡ್ ಇದ್ರ ಜೊತೆಗೆ ಇದಾದಮೇಲೆ ಅಲ್ಲಿ ಅನುಪಮ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ, ನಿಮ್ಗೆ ಗೊತ್ತಿದೆ. ಸೊ ಈ ಒಂದು ವಾರ ವೀಕೆಂಡಲ್ಲಿ ಸುದೀಪ್ ಸರ್ ಇಲ್ಲದೆ ಇರೋ ಕಾರಣಕ್ಕೆ ಸೊ ಬೇರೆ ಬೇರೆ ರೀತಿಯ ಒಂದು ಮೀನ್ಸ್ ವ್ಯಕ್ತಿಗಳು ಬಿಗ್ ಬಾಸ್ ಮನೆಗೆ ಪ್ರಮೋಷನ್ಗಾದ್ರೂ ಆಗಿರ್ಬೋದು ಆ್ಯಂಡ್ ಈ ಒಂದು ಎಲಿಮಿನೇಷನ್ ಪ್ರೊಸೆಸ್ನ ನಡೆಸ್ಕೊಡೋದಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಅನುಪಮ್ ಅವರು so most experience Bigg Boss contestant ಅಂತ ಹೇಳ್ಬೋದು. ಎರಡು ಸಾರಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಬಂದಿದ್ದರು. ಆ್ಯಂಡ್ ಸುಮಾರು ಸಾರಿ ಬಂದಿದ್ದಾರೆ ಬಿಗ್ ಬಾಸ್. ಇದೇ ಸುದೀಪ್ ಸರ್ ಅನುಪಸ್ಥಿತಿನಲ್ಲಿ ನಡೆಸ್ಕೊಡ್ಬೇಕು ಅಂತಂದ ಬಂದಾಗ ಕೆಲವೊಂದು ಚಟುವಟಿಕೆಗಳಿಗೆ ಸೊ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ಕೊಟ್ಟಾದ್ಮೇಲೆ ಅಲ್ಲಿ ನೋಡಿದರೆ ನೀವು ಸ್ಪರ್ಧಿಗಳಿಂದ ಒಂದು ಸ್ಪರ್ಧಿಗಳ ಪರಿಚಯ ಅನ್ನೋ ರೀತಿಯಲ್ಲಿ ಒಂದು ಆ್ಯಕ್ಟಿವಿಟಿ ನಡೆಸ್ತಾರೆ. ಅಲ್ಲಿ ರಕ್ಷಿತಾ ಅವರು ಧ್ರುವಂತ್ ಬಗ್ಗೆ ಒಂದು ಇಂಟ್ರೊಡಕ್ಷನ್ನ ಕೊಡುವಂಥದ್ದು, ಆ್ಯಂಡ್ ಧ್ರುವಂತ್ ರಕ್ಷಿತಾ ಬಗ್ಗೆ ಇಂಟ್ರೊಡಕ್ಷನ್ ಕೊಡುವಂಥದ್ದು, ಅಶ್ವಿನಿ ಅವರು ರಘು ಬಗ್ಗೆ, ರಘು ಅವರು ಅಶ್ವಿನಿ ಬಗ್ಗೆ ಅದೇನು ಇಂಟ್ರೊಡಕ್ಷನ್ ಇತ್ತು ಅದು ತುಂಬ ಚೆನ್ನಾಗಿತ್ತು. ರಕ್ಷಿತಾ ಆ್ಯಂಡ್ ಧ್ರುವಂತ್ ಅಂತ ಬಂದಾಗ ಧ್ರುವಂತ್ ರಕ್ಷಿತಾ ಬಗ್ಗೆ ಹೇಳಿರುವಂಥದ್ದು ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವ್ರ ಬಗ್ಗೆ ಒಳ್ಳೇದು ಕೆಲವೊಂದು ವಿಚಾರಗಳನ್ನ ಹೇಳುವಂಥದ್ದು ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಶ್ವಿನಿ ರಘು ಅಂತ ಬಂದಾಗ ಅದ್ರ ಬಗ್ಗೆ ಆಲ್ರೆಡಿ ನಾನು ಬೆಳಿಗ್ಗೆ ಪ್ರೋಮೋ ರಿವ್ಯೂ ಅಲ್ಲೇ ಮಾತಾಡಿದ್ದೀನಿ. ಆ್ಯಂಡ್ ಸೊ ಅದರಲ್ಲಿ ಆಲ್ರೆಡಿ ನೋಡಿರ್ತೀರ ಅನ್ಕೊತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಅಶ್ವಿನಿ ಆ್ಯಂಡ್ ರಘು ಅಂತ ಬಂದಾಗ ಅವರಿಬ್ಬರು ಕೂಡ ಒಬ್ರಿಗೊಬ್ರಿಗೆ ಪರಿಚಯ ಮಾಡ್ಕೊಂಡಿರುವಂಥದ್ದು. ಸೊ ಪಾಸಿಟಿವ್ ವೇನಲ್ಲಿ ಇನ್ನೇನು ಸೀಸನ್ ಎಂಡ್ ಆಗ್ತಾ ಇದೆ. ಸೊ ಯಾವುದೇ ರೀತಿಯ ಕಿತ್ತಾಟ ಅದೇನು ಇಲ್ಲದೇ ಒಂದು ಪಾಸಿಟಿವ್ ವೇನಲ್ಲಿ ಇಬ್ಬರು ಕೂಡ ಒಬ್ರಿಗೊಬ್ರು ಪರಿಚಯ ಮಾಡ್ಕೊಂಡಿರುವಂಥದ್ದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಓಕೆ, ಆ್ಯಂಡ್ ಇದಾದಮೇಲೆ ಅಲ್ಲಿ ಗಾರ್ಡನ್ ಏರಿಯಾದಲ್ಲಿ ಒಂದು ಆ ಜಿಮ್ ಬಾಲ್ ಏನಿದೆ ಅದ್ರ ಬಗ್ಗೆ ಒಂದು ಮೀನ್ಸ್ ಅದೇ ಒಂದು ಫನ್ ಟಾಸ್ಕ್ ಅನ್ನೋ ರೀತಿಯಲ್ಲಿ ಒಂದು ಟಾಸ್ಕ್ನ ಚಟುವಟಿಕೆ ನಡೆಸಿದ್ರು. ಸೊ ಅದರಲ್ಲಿ ವಿನ್ ಆಗಿರುವಂಥದ್ದು ನಮ್ಮ ಅಶ್ವಿನಿ ಅವರು. ಸೊ ವಿನ್ನರ್ಗೆ ಏನಾದರೂ ಒಂದು ಕಾಫಿ ಅಥವಾ ಏನಾದರೂ ಒಂದು ಸಿಗುತ್ತೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಎಲಿಮಿನೇಷನ್ ಪ್ರೊಸೆಸ್ ನಡೆಯುತ್ತೆ. ಅಂದರೆ ಒಬ್ಬರನ್ನ ಸೇಫ್ ಮಾಡುವಂಥದ್ದು, ಅದೇ ಬೌಲಲ್ಲಿ ಒಂದು ನೀರು ಹಾಕುವಂಥದ್ದು. ಸೊ ಅಲ್ಲಿ ಗೊತ್ತಾಗುತ್ತೆ ಯಾರು ಡೇಂಜರ್ ಇದ್ದಾರೆ, ಯಾರು ಸೇಫ್ ಆಗಿದ್ದಾರೆ ಅಂತ. ಸೊ ಆ ಒಂದು ಪ್ರೊಸೆಸ್ಸಲ್ಲಿ ಫಸ್ಟು ಸೇಫ್ ಆಗಿರುವಂಥದ್ದು ಧನು ಅವರು ಅದರಲ್ಲಿ ಸೇವ್ ಆಗ್ತಾರೆ. ಆ್ಯಂಡ್ ಅದಾದಮೇಲೆ ಅಗೇನ್ ಒಂದು ಸೀರಿಯಲ್ ಟೀಮ್ ಬರುತ್ತೆ ಪ್ರಮೋಷನ್ಗೆ ಅಂತ. ಈ ಒಂದು ಎಪಿಸೋಡಲ್ಲಂತೂ ಒಂದು 3-4 ಪ್ರಮೋಷನಲ್ಲಿ ಬಂದಿರೋವಂಥದ್ದು. ಸೊ ಈ ಸೀರಿಯಲ್ ಅವರು ಅದ್ರಾಗಿರ್ಬೋದು, ಸಿನಿಮಾದವ್ರು ಅದ್ರಾಗಿರ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಒಂದು ಸೀರಿಯಲ್ ಟೀಮ್ ಬರುತ್ತೆ. ಸೊ ಅಲ್ಲಿ ಕೆಲವೊಂದು ಮಾತುಕತೆಗಳು ಅದು ಇದು ನಡೆಯುತ್ತೆ. ಅದಾದಮೇಲೆ ಅಲ್ಲಿ ಒಂದು ಕೊರಳಿಗೆ ಬೋರ್ಡ್ ಹಾಕುವಂಥದ್ದು ನಡೆಯುತ್ತೆ. ಅಂದರೆ ಶ್ರೀಮಂತರು ಯಾವುದರಲ್ಲಿ ಯಾರು ಅನ್ನೋದ್ರ ಬಗ್ಗೆ. ಅಲ್ಲಿ ಮೊದಲನೇದಾಗಿ ನೋಡಿದ್ರೆ ಸುಳ್ಳು ಹೇಳೋದ್ರಲ್ಲಿ ಶ್ರೀಮಂತರು ಅಂತಂದರೆ ಅಲ್ಲಿ ನಮ್ಮ ಯಾರು ಧ್ರುವಂತ್ ಅವರು ಗಿಲ್ಲಿಗೆ ಹಾಕ್ತಾರೆ. ಅಂದರೆ ಯಾರು ಬರ್ತಾರೆ ಗೆಸ್ಟ್ಗಳು, ಸೊ ಅವ್ರ ಎದುರುಗಡೆಗೆ ಸುಳ್ಳುಗಳನ್ನ ಹೇಳ್ತಿರ್ತಾರೆ ಸ್ಪರ್ಧಿಗಳ ಬಗ್ಗೆ ಅಂತ. ನನಗೇನು ಅಷ್ಟೇನು ಸುಳ್ಳು ಗಿಲ್ಲಿ ಹೇಳ್ತಾನೆ ಅಂತ ನನಗಂತೂ ಅನಿಸಿಲ್ಲಪ್ಪ. ಬಟ್ ಅವರು ಧ್ರುವಂತ್ ಅವ್ರಿಗೆ ಅನಿಸಿದ್ದೆ ಅವ್ರು ಕೊಟ್ಟರು ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಕಿರಿಕಲ್ಲಿ ಶ್ರೀಮಂತರು ಅಂತಂದರೆ ಅದು ರಕ್ಷಿತಾ ಕೊಡ್ತಾರೆ ಗಿಲ್ಲಿ ಅವರು, ಅಂದರೆ ಜಾಸ್ತಿ ಕಿರಿಕ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಇದೇ ರೀತಿಯಲ್ಲಿ ಕೆಲವರಿಗೆ ಕೊಟ್ಟಿರುವಂಥದ್ದು ಆಲ್ರೆಡಿ ನೀವು ನೋಡಿದ್ದೀರಾ, ಅದ್ರ ಬಗ್ಗೆ ನಾನೇನು ಜಾಸ್ತಿ ಮಾತಾಡಲಿಕ್ಕಿಲ್ಲ ಅಂತ ಅನ್ಕೊತೀನಿ. ಆ್ಯಂಡ್ ಇದಾದಮೇಲೆ ಅಲ್ಲಿ ಮಾರ್ಕ್ ಚಿತ್ರತಂಡದಿಂದ 3 ಜನ ಆ್ಯಕ್ಟ್ರೆಸ್ ಬರ್ತಾರೆ. ಅದರಲ್ಲಿ ನಿಶ್ವಿಕಾ ಅವರು ಕೂಡ ಇರ್ತಾರೆ. ಜಸ್ಟ್ ಒಂದು ಸಾಂಗಲ್ಲಿದ್ದರು ಅಂತ ಅನಿಸುತ್ತೆ. ಸೊ ಅದಕ್ಕೆ ಅವರನ್ನು ಬಿಗ್ ಬಾಸ್ ಮನೆಗೆ ಕರೆಸಿದ್ದಾರೆ, ಜಸ್ಟ್ ಸುಮ್ಮನೆ ಬಂದು ಹೋಗಲಿ ಅಂತ. ಒಟ್ಟಿನಲ್ಲಿ ಒಂದು ಎಪಿಸೋಡ್, ಒಂದು 2 ಅವರ್ ಎಪಿಸೋಡು ಫಿಲ್ ಆಗಲಿ ಅನ್ನೋದು ಕಾರಣಕ್ಕೆ ಸೊ ಸಿಕ್ಕೋರನ್ನ ತಂದು ಪ್ರಮೋಷನ್ಗೆ ಅಂತ ಒಳಗಡೆ ತೋರಿಸ್ತಾ ಇದ್ರು. ಆ್ಯಂಡ್ ಅವ್ರು ಬಂದರು, ಬಂದು ಸ್ವಲ್ಪ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿ ಸೊ ಅವರು ಕೂಡ ಹೊರಗಡೆ ಹೋಗ್ತಾರೆ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಗೇನ್ ಮತ್ತೊಂದು ಎಲಿಮಿನೇಷನ್ ಪ್ರೊಸೆಸ್ ನಡೆಯುತ್ತೆ. ಅದೇ ಗೊತ್ತಿದೆ ನಿಮಗೆ, ಅಲ್ಲಿ ಡಬ್ಬದಲ್ಲಿ ಕೈ ಹಾಕಿದ್ರೆ ಅದು ಕಲರ್ ಏನು ಗೊತ್ತಾಗುತ್ತಲ್ಲ, ರೆಡ್ ಬಂದರೆ ಸೊ ಡೇಂಜರ್ ಝೋನ್ ಅಂತ, ಆ್ಯಂಡ್ ಗ್ರೀನ್ ಬಂದರೆ ಸೊ ಅದು ಸೇಫ್ ಅಂತ. ಸೊ ಆ ಒಂದು ಚಟುವಟಿಕೆನಲ್ಲಿ ಸೊ ಅಲ್ಲಿ ಸೇವ್ ಆಗುವಂಥದ್ದು ನಮ್ಮ ರಾಶಿಕಾ ಅವರು ಸೇವ್ ಆಗ್ತಾರೆ. ಆ್ಯಂಡ್ 2 ಕಂಟೆಸ್ಟೆಂಟ್ ಅಂತ ಅನ್ಸುತ್ತೆ ಸೇವ್ ಆಗುವಂಥದ್ದು. ಫಸ್ಟು ಈ ಒಂದು ಎಪಿಸೋಡಲ್ಲಿ ಧನುಷ್ ಅವರು ಫಸ್ಟ್ ಸೇವ್ ಆಗ್ತಾರೆ, ಆ್ಯಂಡ್ ಸೆಕೆಂಡ್ ಸೇವ್ ಆಗಿರುವಂಥದ್ದು ರಾಶಿಕಾ ಅವರು ಸೇವ್ ಆಗ್ತಾರೆ. ಓಕೆ, ಆ್ಯಂಡ್ ಇದಾದಮೇಲೆ ಮತ್ತೊಂದು ಪ್ರಮೋಷನ್ಗೆ ಬರುತ್ತೆ, ಅದು ಧಾರಾವಾಹಿ ಗಂಧದ ಗುಡಿ ಸೀರಿಯಲ್ ಅವರು ಪ್ರಮೋಷನ್ಗೆ ಬರ್ತಾರೆ. ಆಲ್ರೆಡಿ ಅಲ್ಲಿ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಸುಸ್ತಾಗಿ ಹೋಗ್ಬಿಟ್ಟಿದ್ರು. ಗಿಲ್ಲಿ ಆದ್ರೂ ಆಗಿರ್ಬೋದು, ರಘು, ಧ್ರುವಂತ್ ಎಲ್ಲರೂ ಕೂಡ ಸುಸ್ತಾಗಿ ಹೋಗಿದ್ರು. ಗಿಲ್ಲಿ ಅಂತ ಇದ್ದ ಅಲ್ಲಿ ಮತ್ತೆ ಯಾರಪ್ಪ ಬಂದರು ಅನ್ನೋ ರೀತಿನಲ್ಲಿ. ಯಾಕಂದರೆ ಬೆಳಿಗ್ಗೆ ಮಧ್ಯಾಹ್ನದಿಂದ ಬೆಳಿಗ್ಗೆಯಿಂದ ಫುಲ್ ರಾತ್ರಿ 1 ಗಂಟೆವರೆಗೂ ಕೂಡ ಎಪಿಸೋಡ್ ಶೂಟ್ ನಡೆಯುತ್ತೆ. ಪ್ರತಿ ಪೂರ್ತಿ ದಿನ ಯಾರೋ ಒಬ್ರು ಬರ್ತಾನೇ ಇರ್ತಾರೆ. ಸೊ ಖಂಡಿತವಾಗ್ಲೂ ಎಲ್ಲರೂ ಕೂಡ ಫುಲ್ ಸುಸ್ತಾಗಿ ಹೋಗಿದ್ರು. ಆ್ಯಂಡ್ ಅದಾದಮೇಲೆ ಅವರು ಗಂಧದ ಗುಡಿ ಅವರು ಎರಡನೇ ಸರಿ ಬಂದಿರುವಂಥದ್ದು ಇದು. ಸೊ ಅವ್ರದ್ದು ಸೀರಿಯಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಬಂದಿದ್ರು, ಅಗೇನ್ ತಿರ್ಗಾ ಮತ್ತೆ ಅವರು ಬಂದರು ಅಂತಲೇ ಹೇಳ್ಬೋದು. ಆ್ಯಂಡ್ ಬಂದಾದಮೇಲೆ ಅಲ್ಲೊಂದು ಆ್ಯಕ್ಟಿವಿಟಿ ನಡೆಯುತ್ತೆ, ಅದೇ ಯಾರನ್ನ ಫಾಲೋ ಮಾಡ್ತೀರಾ ಯಾರನ್ನ ಬ್ಲಾಕ್ ಮಾಡ್ತೀರಾ ಅಂತ. ಅದರಲ್ಲಿ ನನಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಂತ ಅನಿಸಿರುವಂಥದ್ದು ಏನು ಅಂತಂದರೆ, ಒಂದು ಕೆಲವೊಂದು ಎವಿಡೆಂಟಾಗಿ ಕಾಣಿಸ್ತಾ ಇತ್ತು, ಅಂದರೆ ಇವ್ರು ಇವ್ರನ್ನೇ ಮಾಡ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ಕೆಲವೊಂದು ಶಾಕಿಂಗ್ ಇದ್ದು, ಅದರಲ್ಲಿ ನನಗೆ ಒಂದು ಶಾಕಿಂಗ್ ಅಂತ ಅನಿಸಿರುವಂಥದ್ದು ಅಥವಾ ಕೆಲವೊಂದು ಎವಿಡೆಂಟ್ ಆಗಿ ಇವರೇ ಮಾಡ್ತಾರೆ ಅಂತ ಗೊತ್ತಿರುವಂಥದ್ದು ಅಂದರೆ, ಒಂದು ರಕ್ಷಿತಾ ಅವರು ಸೊ ಬ್ಲಾಕ್ ಮಾಡಿರುವಂಥದ್ದು ಕಾವ್ಯಗೆ, ಇದು ಎಕ್ಸ್ಪೆಕ್ಟೆಡೇನೆ. ಸೊ ರಕ್ಷಿತಾ ಅವರು ಅನ್ನೆಸೆಸರಿಯಾಗಿ ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅದಾದಮೇಲೆ ಕಾವ್ಯ ಅವರು ಗಿಲ್ಲಿನ ಫಾಲೋ ಮಾಡ್ತೀನಿ ಅಂತ ಹೇಳ್ತಾರೆ. ಆ್ಯಂಡ್ ಸೊ ಅಲ್ಲಿ ಬ್ಲಾಕ್ ಮಾಡ್ತಿರುವಂಥದ್ದು ಅಶ್ವಿನಿ ಅವರನ್ನ. ಕಾವ್ಯ ಅವರು ಗಿಲ್ಲಿನ ಇವಾಗ ಫಾಲೋ ಮಾಡ್ತೀನಿ ಅಂತ ಏನು ಹೇಳಿದಾರಲ್ಲ, ಸೊ ಲಾಸ್ಟ್ ಎಪಿಸೋಡಲ್ಲಿ ಏನು ಅವ್ರ ಫ್ಯಾಮಿಲಿ ಬಂದಾದಮೇಲೆ ಕೆಲವೊಂದು ಚೇಂಜಸ್ಗಳನ್ನು ಜನರು ಸ್ವಲ್ಪ ಅದನ್ನು ಮೀನ್ಸ್ ಅದನ್ನ ಗುರುತಿಸ್ತಿದ್ದಾರೆ. ಸೊ ಇವಾಗ ಕಾವ್ಯ ಅವರು ಗಿಲ್ಲಿ ಏನೇ ಹೇಳಿದ್ರು ಕೂಡ, ಸೊ ಮೊನ್ನೆ ಅವ್ರ ಫ್ಯಾಮಿಲಿ ಬಂದು ಹೇಳಿದ್ದಾರೆ, ಸೊ ಅದು ಇವಾಗ ಚೇಂಜಸ್ ಕಾಣಿಸ್ತಾ ಇದೆ. ಕೆಲವು ಒಂದು ದಿನಗಳಿದ್ದಂಥ ಕಾವ್ಯ ಗಿಲ್ಲಿ ಜೊತೆ ನಡ್ಕೊಂಡಿರುವಂಥ ರೀತಿ ನೋಡ್ತಾ ಇದ್ರು ಆ್ಯಂಡ್ ಇವಾಗ ನೋಡ್ಕೊಂತಿರೋ ರೀತಿ ನೋಡ್ತಾ ಇದ್ರು ಕೂಡ ಡಿಫ್ರೆನ್ಸ್ ಖಂಡಿತವಾಗ್ಲೂ ಅದು ಕಾಣಿಸುತ್ತೆ. ಆ್ಯಂಡ್ ಅದು ಅಭಿಯಾಸ ಈಗ ಅದು ಬಂದೇ ಬರುತ್ತೆ. Because ಅವ್ರ ಫ್ಯಾಮಿಲಿ, ಅವ್ರ ತಮ್ಮ ಆದ್ರಾಗಿರ್ಬೋದು, ಅವ್ರ ತಾಯಿ ಆದ್ರಾಗಿರ್ಬೋದು, ಅವ್ರ ತಂದೆ ಆದ್ರಾಗಿರ್ಬೋದು, ಎಲ್ಲ ಗಿಲ್ಲಿ ಬಗ್ಗೆ ಪಾಸಿಟಿವ್ ಆಗಿ ಹೇಳಿರುವಂಥದ್ದು. ಅವ್ರ ತಾಯಿ ಹೇಳಿದ್ರಲ್ಲ, ಸೊ ಜಾಸ್ತಿ ಅಣ್ಣ ಅಣ್ಣ ಅನ್ಬೇಡ, ಸೊ ಗಿಲ್ಲಿನ ಬಿಟ್ಕೊಡ್ಬೇಡ, ಸೊ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ, ಯಾಕೆ ಬಿಟ್ಕೊಟ್ಟೆ ಅನ್ನೋವಂಥದ್ದು. ಅಗೇನ್ ಅವ್ರ ತಂದೆ ಬಂದಾದ್ಮೇಲೆ ಬ್ರಾಸ್ಲೆಟ್ ಹಾಕಿರೋವಂಥದ್ದು, ಇದೆಲ್ಲ ನೋಡ್ತಾ ಇದ್ರೆ ಅವ್ರ ಫ್ಯಾಮಿಲಿ ಗಿಲ್ಲಿಗೆ ಒಂದು ಗಿಲ್ಲಿ ಜೊತೆಗೆ ಇರು, ಗಿಲ್ಲಿ ಸಪೋರ್ಟ್ ಮಾಡ್ಕೊಂಡಿರು, ಅವ್ನು ನೀನು ಸಪೋರ್ಟ್ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲೇ ಹೇಳಿರೋವಂಥದ್ದು. ಸೊ ಇವಾಗ ಕಾವ್ಯ ಗಿಲ್ಲಿ ಏನೇ ಕೊಟ್ಟರು ಕೂಡ ಆ ಫ್ಯಾಮಿಲಿಯಿಂದ ಇನ್ಫ್ಲುಯೆನ್ಸ್ ಆಗಿನೇ ಮಾಡ್ತಿದ್ದಾಳೇನೋ, ಅವರ ಒಂದು ಇನ್ಪುಟ್ಗಳಲ್ಲಿ ಹೆಲ್ಪ್ ಆಗಿದೆ ಅನ್ನೋ ರೀತಿಯಲ್ಲೇ ಅನ್ಸುತ್ತೆ. ಸೊ ಅದು ಇದೆಯೋ ಬಿಟ್ಟಿದೆಯೋ ಅದು ಸೆಕೆಂಡ್ರಿ, ಬಟ್ ಆ ಥರ ಅನ್ಸುತ್ತೆ. ಅಗೇನ್ ಇಲ್ಲೂ ಕೂಡ ಕಾವ್ಯ ಅವರು ಗಿಲ್ಲಿ ಹೆಸರು ಅದೇ ಕಾರಣಕ್ಕೋಸ್ಕರನೇ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇನ್ನೊಂದು ಬ್ಲಾಕ್ ಅಂತ ಬಂದಾಗ ಅಲ್ಲಿ ಅಶ್ವಿನಿ ಅವ್ರನ್ನ ಬ್ಲಾಕ್ ಮಾಡ್ತಾರೆ. ನನಗಂತೂ ಅನ್ನಿಸ್ತಾ ಇದೆ, ಸೊ ಲಾಸ್ಟ್ ಒಂದು 2-3 ವೀಕ್ಸಿಂದ ಕಾವ್ಯ ಅವರು ಅನ್ನೆಸೆಸರಿ ಆಗಿ ಸೊ ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಲೇ ಅನ್ಸುತ್ತೆ ನನಗೆ. ಇಲ್ಲಿ ರಕ್ಷಿತ್ ಅವರು ಕಾವ್ಯ ಹೇಗೆ ಮಾಡ್ತಿದ್ದಾರೆ, ಕಾವ್ಯ ಅವರು ಅದೇ ರೀತಿಯಲ್ಲಿ ಅಶ್ವಿನಿ ಅವ್ರನ್ನ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಇದು ನನ್ನ ಪ್ರಕಾರ ತಪ್ಪು. ಕಾವ್ಯ ಅವ್ರು ಮಾಡ್ತಿರೋಂಥದ್ದು ಅದು ಯಾವ ಕಾರಣ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅದೇ ಒಂದು ಟಾಸ್ಕಲ್ಲಿ ಸೊ ಅದು ಎದೇಳಿಲ್ಲ ಬೇಗ ಅನ್ನೋ ಒಂದು ಕಾರಣಕ್ಕೆ ಸೊ ಅವರು ಚೇಂಜ್ ಆಗಿಲ್ಲ, ಅಶ್ವಿನಿ 2.1 ಅಂತೂ ಸುಳ್ಳು, ಅವ್ರು ಇನ್ನೂ ಮುಂಚೆ ಥರನೇ ಇದ್ದಾರೆ ಅನ್ನುವಂಥದ್ದು ಏನು ಹೇಳ್ತಿದ್ದಾರೆ. ನನ್ನ ಪ್ರಕಾರ ಅದು 100% ಕಾವ್ಯ ಇದೆ, ಮಿಸ್ಟೇಕ್ಸ್ ಇದೆ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಅದು ಮೇ ಬಿ ಅವ್ರಿಗೆ ಮುಂದೆ ಒಂದಲ್ಲ ಒಂದಿನ ಅದು ಬ್ಯಾಕ್ ಫೈರ್ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಇದಾದಮೇಲೆ ಅಲ್ಲಿ ರಘು ಅವರು ಬ್ಲಾಕ್ ಮಾಡ್ತಿರೋಂಥದ್ದು ಕಾವ್ಯಗೆ. ಇದು ನನಗೆ ಶಾಕ್ ಅಂತ ಅನಿಸ್ತು. Because Raghu ಕಾವ್ಯ ಅವ್ರಿಗೆ ಯಾಕೆ ಬ್ಲಾಕ್ ಮಾಡ್ತಾರೆ ಅಂತ ಅರ್ಥ ಆಗಲಿಲ್ಲ ನನಗೆ. ಬಟ್ ಅವ್ರು ಹೇಳೋವಂಥ ಕಾರಣ ಏನಂತಂದರೆ, ಏನೋ ಒಂದು personal thing, means personal thing ಅಲ್ಲ, ಪರ್ಸ್ನಲ್ ವಿಷಯನ ಏನೊಂದು ಅವ್ರ ಹತ್ರ ಶೇರ್ ಮಾಡ್ಕೊಂಡಿರ್ತಾರಂತೆ. ಸೊ ಅದು ನಾರ್ಮಲಿ ಅವ್ರು ಯಾರ ಹತ್ರ ಕೂಡ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಂಡಿಲ್ಲ ರಘು ಅವರು. ಬಟ್ ಒಂದು ವಿಷಯನ ಏನೋ ಅವರು ಕಾವ್ಯ ಅವ್ರ ಹತ್ರ ಶೇರ್ ಮಾಡ್ಕೊತಾರಂತೆ. ಸೊ ಅದನ್ನು ಯಾವುದೋ ಒಂದು ಚಟುವಟಿಕೆ ಸಮಯದಲ್ಲಿ ಸೊ ಕಾವ್ಯ ಅವರು ಅದನ್ನು ಹೇಳ್ತಾರಂತೆ. ಸೊ ಪರ್ಸ್ನಲ್ ಆಗಿ ಹೇಳಿರುವಂಥ ವಿಷಯನ ಸೊ ಅಲ್ಲಿ ಕಾವ್ಯ ಅವರು ಚಟುವಟಿಕೆ ಟೈಮಲ್ಲಿ ಅದನ್ನು ಹೇಳಿರೋದ್ರಿಂದ ಸೊ ಮೇ ಬಿ ಅಲ್ಲಿ ರಘು ಅವರಿಗೆ ಬೇಜಾರಾಗಿದೆ ಅಂತ ಅವರು ಬ್ಲಾಕ್ ಮಾಡ್ತೀನಿ ಕಾವ್ಯ ಅವ್ರನ್ನ ಅಂತ ಹೇಳಿದ್ರು. ಅದು ಯಾವ ವಿಷಯ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಆ್ಯಂಡ್ ಇದಾದಮೇಲೆ ಗಿಲ್ಲಿ ಅಗೇನ್ ಗೊತ್ತಿರೋವಂಥದ್ದೇನೆ, ಕಾವ್ಯ ಅವರಿಗೆ ಫಾಲೋ ಮಾಡ್ತೀನಿ ಅಂತ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಯಾರನ್ನ ಬ್ಲಾಕ್ ಮಾಡ್ತೀನಿ ಅಂತಂದರೆ ರಾಶಿಕಾಗೆ. ಅದೇನೋ ಗೊತ್ತಿಲ್ಲಪ್ಪ, ಗಿಲ್ಲಿ ಅಂತಂದರೆ ಬರೀ ಯಾವಾಗ ನೋಡಿದ್ರು ಕೂಡ ರಾಶಿಕಾಗೆ ಒಂದು ನೆಗೆಟಿವ್ ಅಂತ ಬಂದಾಗ, ಸೊ ನಾಮಿನೇಷನ್ ಅಂತ ಬಂದಾಗ ಆಗಿರ್ಬೋದು, ಸೊ ಈ ಥರ ಒಂದು ಟಾರ್ಗೆಟ್ ಅಂತ ಬಂದಾಗ ಸೊ ರಾಶಿಕಾ ಅವರನ್ನೇ ಯಾವಾಗಲೂ ಹೆಸರು ತಗೊತಾನೆ ಇರ್ತಾರೆ. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಮೇ ಬಿ ಕಾವ್ಯ ಆ್ಯಂಡ್ ರಾಶಿಕಾ ಇಬ್ಬರು ಕೂಡ ಒಬ್ರಿಗೊಬ್ರಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಕಾವ್ಯ ಅವ್ರನ್ನ ಮುಂದೆ ತೊಗೊಂಡೋಗಿ ಸೊ ರಾಶಿಕಾ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇನಾದರೂ ಟಾರ್ಗೆಟ್ ಮಾಡ್ತಿದ್ದಾನ ಗೊತ್ತಿಲ್ಲ ನನಗೆ. ನನ್ ಕೇಳೋಕೆ ಹೋದರೆ ಗಿಲ್ಲಿ ಆ್ಯಂಡ್ ರಾಶಿಕಾ ಬಂದಾಗ ಅಂಥ ಒಂದು ಇಬ್ರಿಗೂ ಕೂಡ ವೈರತ್ವ ಅನ್ನುವಂಥದ್ದು ಏನೂ ಇಲ್ಲ. ಬಟ್ ಅಗೇನ್ ಪ್ರತಿ ಟೈಮಲ್ಲೂ ಕೂಡ ಗಿಲ್ಲಿ ರಾಶಿಕಾ ಹೆಸರು ತೊಗೊತಾನೇ ಇರ್ತಾರೆ ಹುಡುಗಿರಂತ ಬಂದಾಗ. I don't know ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಈ ಒಂದು ಚಟುವಟಿಕೆ ಆದಮೇಲೆ ಅಲ್ಲಿ ಅಗೇನ್ ಅನುಪಮ್ ಅವರು ರಕ್ಷಿತಾ ಅವ್ರನ್ನ ಸೇವೆ ಮಾಡ್ತಾರೆ. ಆ್ಯಂಡ್ ಕೊನೆಗೆ ಉಳಿದಂಥದ್ದು ಮಾಳು ವರ್ಸಸ್ ಸ್ಪಂದನ. ಸೊ ಇವರಿಬ್ಬರಲ್ಲಿ ಸೊ ಒಬ್ಬರನ್ನ ಮನೆಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸುಮಾರು ಜನ ಅಲ್ಲಿ ಕೇಳಿರೋ ಪ್ರಕಾರ ನೋಡ್ತಾರೆ ಎಲ್ಲರೂ ಕೂಡ ಅಲ್ಲಿ ಮ್ಯಾಕ್ಸಿಮಮ್ ಜನ ಇರುವಂಥದ್ದು ಸ್ಪಂದನ ಅವರು ಆಚೆ ಹೋಗಬೇಕು ಅಂತ ಆ್ಯಂಡ್ ಮಾಳು ಸೇವ್ ಆಗಬೇಕು ಅಂತ. ಆ್ಯಂಡ್ ಆಲ್ರೆಡಿ ಗೊತ್ತಿದೆ ನಿಮಗೆ, ನೋಡಿದ್ದೀರಾ ಏನೇನಾಗಿದೆ ಅಂತ. ಮಾಳು ಆ್ಯಂಡ್ ಸ್ಪಂದನ ಅವರವರ ಒಂದು ಬಿಗ್ ಬಾಸ್ ಜರ್ನಿ ಬಗ್ಗೆ, ಅವಕಾಶ ಸಿಕ್ಕಿರೋದ್ರ ಬಗ್ಗೆ ಒಂದು ಕೆಲವೊಂದು ಮಾತುಗಳು ಆಡ್ತಾರೆ. ಆ್ಯಂಡ್ ಅದಾದಮೇಲೆ ಏನು ಕಾರ್ ಬರುತ್ತೆ, ಸೊ ಆ ಕಾರಲ್ಲಿ ಸೊ ಅಲ್ಲಿಂದ ಎಲಿಮಿನೇಷನ್ ಪ್ರೊಸೆಸ್ ನಡೆಯುತ್ತೆ. ಸೊ ಅದರಲ್ಲಿ ಮಾಳು ಅವರು ಎಲಿಮಿನೇಟ್ ಆಗ್ತಾರೆ, ಸ್ಪಂದನ ಅವರು ಸೇವ್ ಆಗ್ತಾರೆ. ಆಟ ಅಂತ ಬಂದಾಗ ಆ್ಯಂಡ್ ವೋಟಿಂಗ್ ಅಂತ ಬಂದಾಗ, ಎಲ್ಲೋ ವೋಟಿಂಗ್ ಅಂತ ಬಂದರೆ ಮಾಳು ಅವರು ಸೇವ್ ಆಗಬೇಕಾಗಿತ್ತು ಅಂತ ಅನಿಸುತ್ತೆ. ಆ್ಯಂಡ್ ಆಟ ಅಂತ ಬಂದಾಗ ಅಲ್ಲಿ ಅಗೇನ್ ಇಬ್ಬರು ಕೂಡ ಈಕ್ವಲ್ ಆಗೇ ಇದ್ದಾರೆ. ನನಗೆ ಇಬ್ಬರು ಕೂಡ ಹೋದರೂ ಕೂಡ ಏನು ತೊಂದರೆ ಇರ್ತಿರಲಿಲ್ಲ. ಬಟ್ ಸ್ಪಂದನ ಅಗೇನ್ ಯಾವ ಒಂದು ಆಧಾರದ ಮೇಲೆ ಸೇವ್ ಆದರೂ ನನಗಂತೂ ಅರ್ಥ ಆಗ್ತಿಲ್ಲ. ವೋಟಿಂಗ್ ಅಂತ ಬಂದರೆ ಮೇ ಬಿ ನಾರ್ತ್ ಕರ್ನಾಟಕ ಕಡೆಯಿಂದ ಮಾಳುಗೆ ವೋಟ್ಸ್ ಬರ್ತಿರಬಹುದೇನೋ ಅಂತ ಅನಿಸುತ್ತೆ. ಕನ್ಫರ್ಮಾಗಿ ಹೇಳಲಿಕ್ಕಾಗಲ್ಲ ಬರ್ತಾ ಇದೆ ಅಂತ. ಬಟ್ ನನ್ನ ಪ್ರಕಾರ ಸ್ಪಂದನಗಿಂತ ಆ್ಯಂಡ್ ಧ್ರುವಂತ್ಗಿಂತ ಸೊ ಖಂಡಿತವಾಗ್ಲೂ ಜಾಸ್ತಿ ಬಂದಿರುತ್ತೆ ಅಂತ ನನಗಂತೂ ಒಂದು ಕನ್ಫರ್ಮೇಷನ್ ಇದೆ. ಸೊ ಆ ಒಂದು ಕಾರಣಕ್ಕೆ ಸೊ ಮಾಳು ಮೇ ಬಿ ವೋಟ್ಸ್ ಜಾಸ್ತಿ ಬಂದರೂ ಕೂಡ ಸೊ ಆಟ ಅಂತ ಬಂದಾಗ ಇನ್ನೊಂದು ಚೂರು ಜಾಸ್ತಿ ಆಡ್ಬೋದಾಗಿತ್ತೇನೋ. ಸೊ ಆ ಒಂದು ವಿಚಾರಕ್ಕೆ ಇನ್ನೇನು ಉಳಿದಿಲ್ಲ ಅನ್ನೋ ಕಾರಣಕ್ಕೆ ಸೊ ಮಾಳು ಅವ್ರನ್ನ ಸೊ ಮೇ ಬಿ ಆಚೆ ಕಳಿಸಿದ್ರು ಅಂತ ಅನಿಸುತ್ತೆ. ಗೇನ್ ಸ್ಪಂದನ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ನಾನೇನು ಜಾಸ್ತಿ ಹೇಳಬೇಕಾಗಿಲ್ಲ. ಸೊ ಸ್ವಲ್ಪ ಚಾನಲ್ ಕೂಡ ಬೇಕಾದವ್ರು ಇರೋದ್ರಿಂದ ಜೊತೆಗೆ ಒಂದು ಇನ್ನೊಂದು ಚೂರು ವಾರ ಪುಷ್ ಮಾಡೋಣ ಅನ್ನೋ ರೀತಿಯಲ್ಲಿ ಸೊ ಅವ್ರನ್ನ ತೊಗೊಂಡು ಹೋಗ್ತಿದ್ದಾರೆ. ಏನೂ ಮಾಡಲಿಕ್ಕಾಗಲ್ಲ, ಅವ್ರವ್ರ ಡಿಸಿಷನ್ನು. ಸೊ ನಾವೇನು ಎಷ್ಟು ಮಾತಾಡಿದ್ರು ಕೂಡ ಅಷ್ಟೇ ಅಂತ ನನಗನ್ಸುತ್ತೆ. ಆ್ಯಂಡ್ ಸೊ ನಿಮ್ಗೇನು ಅನಿಸುತ್ತೆ? ಆ್ಯಂಡ್ ನನಗೇನು ಪ್ರಾಬ್ಲಮ್ ಇಲ್ಲ, ಮಾಳು ಹೋಗಿರೋಂಥದ್ದು ಕೂಡ ತುಂಬ ಒಂದು ಒಳ್ಳೆ ಆಪರ್ಚುನಿಟಿ ಇತ್ತು, ಇನ್ನೊಂದು ಚೂರು ಆಡಬೇಕಾಗಿತ್ತು ಅಂತ ನನಗನ್ಸುತ್ತೆ. ಅಟ್ಲೀಸ್ಟ್ ಅವರ ಒಂದು ಏನು ವೃತ್ತಿ ಇದೆ, ಮೀನ್ಸ್ ಹಾಡು ಹಾಡುವಂಥದ್ದು, ಸೊ ಅದನ್ನಾದರೂ ಅಟ್ಲೀಸ್ಟ್ ಬಿಗ್ ಬಾಸ್ ಮನೆಯೊಳಗೆ ಇನ್ನೊಂದು ಚೂರು ಅದನ್ನು ಯೂಸ್ ಮಾಡಿಕೊಂಡು ಸೊ ಅವರ ಒಂದು ಕಲೆಯನ್ನು ತೋರಿಸ್ಕೋಬೋದಾಗಿತ್ತು ಅಂತ ನನಗನ್ನಿಸ್ತಾ ಇತ್ತು. ಬಟ್ ಅದು ಎಲ್ಲೂ ಕೂಡ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವೀಕು ಸೊ ಯಾರು ಹೋಗ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲೂ ಕೂಡ ತಿಳಿಸಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.